ನಮಸ್ತೆ ಎಲ್ಲರಿಗೂ. ಮಂಗಳವಾರ ಹೇಳ್ಕೊಳ್ಳೋ ಗಿಡಕ್ಕಾಗಷ್ಟು ಮಳೆ ಬರಲಿಲ್ಲ, ಅದರಿಂದ ಬುಧವಾರ ಬಂದು ನೋಡಿದೆ. ಒಂದೊಂದು ಪಾಟಲ್ಲಿ ಮಣ್ಣು ಒಣಗಿತ್ತು. ಆಮೇಲೆ ಸುತ್ತ ಒಂಚೂರು ಮಣ್ಣೆಲ್ಲ ಬಿರುಕು ಬಿಟ್ಟಂಗಾಗಿತ್ತು. ಸರಿ, ಇವತ್ತು ಸ್ವಲ್ಪ ಏನಾರು ಕೊಡೋಣ, ಯಾಕೆಂದರೆ 20 ದಿನದಿಂದ ಅದಕ್ಕೇನೂ ಕೊಟ್ಟಿಲ್ಲ, ಲಿಕ್ವಿಡ್ ಕಲಸಿಟ್ಟಿರೋದು ಹಂಗೆ ಇದೆ. ಇವತ್ತಾರು ಕೊಡೋಣ ಸ್ವಲ್ಪ ಸ್ವಲ್ಪ. ಸಾಯಂಕಾಲದೊಳಗೆ ಅದಕ್ಕೂ ಮಳೆ ಬಂದ್ರೂ ಏನು ಪರವಾಗಿಲ್ಲ, ಬೆಳಗ್ಗೆನೇ ಕೊಟ್ಬಿಟ್ರೆ ನಾವು ಸಾಯಂಕಾಲದೊಳಗೂ ಬೇರೆಲ್ಲ ಬೇಗನೆ ಎಳ್ಕೊಬಿಡುತ್ತೆ. ಲಿಕ್ವಿಡ್ ಕೊಡೋದ್ರಿಂದ ಅದೊಂದು ಉಪಯೋಗ. ಗಟ್ಟಿದಾದರೆ ಬೆಳಗ್ಗೆ ಕೊಟ್ಟು ಸಾಯಂಕಾಲ ಮಳೆ ಬಂದರೆ ವೇಸ್ಟ್ ಆಗುತ್ತೆ. ಅದನ್ನು ಯಾವ ಥರ ಕೊಡ್ತೀನಿ, ಯಾವುದು ಲಿಕ್ವಿಡ್ಡು ಅಂತ ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಫಸ್ಟು ಅದೇ ನಾನು ಬಂದು ಗಾರ್ಡನಲ್ಲಿ ಏನೇನು ಆಗಿದೆಯೋ ಎಲ್ಲ ನೋಡಿಬಿಟ್ಟು ಒಂಚೂರು ಗುಡಿಸಾದ್ಮೇಲೆ ಕೆಲಸ ಸ್ಟಾರ್ಟ್ ಮಾಡೋದು. ಇವಾಗ ಈ ವಿಡಿಯೋ ಮಾಡೋಷ್ಟೊತ್ತಿಗೆ ನಾನು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಇವಾಗ ಒಂದು ಸರಿ ಎಲ್ಲೆಲ್ಲಿ ಹೂವು, ಇವತ್ತು ಬರೀ ಪಿಂಕೇ ಬಿಟ್ಟಿದ್ದಾವೆ, ರೆಡ್ಡು ಪಿಂಕು, ಇನ್ನು ಜಾಸ್ತಿ ಹೂವು ಇಲ್ಲ. ಒಂದೊಂದು ದಿನ ಹಂಗೆ ಜಾಸ್ತಿ ಇರುತ್ತೆ, ಒಂದೊಂದು ದಿನ ಕಮ್ಮಿ ಇರುತ್ತೆ. ಇದು ಆಪಿನೂ ಅಲ್ಲಿ ಕೂತಿತ್ತು ನೋಡಿದ್ರೆ, ಬೈದಿದ್ದಕ್ಕೆ ಅಲ್ಲಿ ಬಂದು ಕೂತಿದೆ. ಯಾವಾಗಲೂ ಕೆಳಗಡೆ ಇರುತ್ತೆ, ಎಲ್ಲ ಗೊತ್ತಾಗುತ್ತೆ ಬೈದರೆ. ನಾವಿರೋವರೆಗೂ ಅಲ್ಲಿರುತ್ತೆ, ನಾವು ಹೋದ್ಮೇಲೆ ಮತ್ತೆ ಅದರ ಆಟ ಶುರು, ಈ ಥರ ಆಗುತ್ತೆ. ಮೊನ್ನೆ ಒಂದು ಪಾಟ್ ಹೊಡೆದಾಕಿದಾಗಿಂದ ಚೆನ್ನಾಗಿ ಬೈದಿದ್ದೀವಲ್ಲ, ಹೇಳಿದ ತಕ್ಷಣ ಗೊತ್ತಾಗುತ್ತೆ. ಇಲ್ಲಿ ನಾನು ದಾಸವಾಳ ಒಂದು 4 ಆಚೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ವ, ಇಟ್ಟಿಗೆ ಇಲ್ದ ಅಂತ. ಅವು ಕೆಳಗಡೆ ಇನ್ನು ಸ್ವಲ್ಪ ನಾವು ಇಟ್ಟಿಗೆ ಇಟ್ಟಿದ್ವು, ಒಂದೆರಡು ಇಟ್ಟಿಗೆ ಮಿಕ್ಕಿದ್ವು, ಅವನ್ನ ತಂದಿಟ್ಟಿದ್ದೀನಿ, ನೋಡಬೇಕು. ಇದು ನೋಡಿ ಮದರ್ ಫ್ರೆಂಡ್ ಸತ್ತೋಯ್ತು, ಅದ್ರ ಕಟಿಂಗ್ ಇಟ್ಟಿದ್ದೆ ಅನಿಸ್ತು, ಅದಕ್ಕೆ ಅದು ಚಿಗುರಿತ್ತು. ನಾನು ಗುಲಾಬಿ ಗಿಡ ಕ್ಲೀನ್ ಮಾಡ್ಬೇಕಾದ್ರೆ ಇದನ್ನು ರೀಪಾಟ್ ಮಾಡ್ಕೊಂಡಿದ್ದೆ. ಇವಾಗ ಹೂವು ಬಿಟ್ಟಿದೆ, ವೈಟು ಉಳ್ಕಂಟು. ಈ ಥರ ಯಾವುದೇ ಗಿಡ ನಾವು ಕಟ್ ಮಾಡಿದಾಗ ಬರಲಿ ಬರದೆ ಹೋಗಲಿ ಅಂತೇಳ್ಬಿಟ್ಟು ಒಂದು ಕಟಿಂಗ್ ಇಟ್ಟರೆ ಆ ಗಿಡ ಸತ್ತರೆ ನಮಗೆ ಈ ಗಿಡ ಇರುತ್ತೆ. ಇದು ನಾಟಿದಿದೆ, ಇದು ಎಕ್ಸ್ಟ್ರಾ ಗಿಡ. ನಾನು ಕಟಿಂಗ್ ಯಾವೇ ಆಗಲಿ ಚೆನ್ನಾಗಿದ್ದಾಗ ಎಸೆಯಲ್ಲ, ಅದು ಯಾವುದೋ ಒಂದು ಚಿಕ್ಕಲೋ ಗ್ಲಾಸು ಅಥವಾ ಯಾವುದೋ ವಾಟ್ರ್ ಬಾಟ್ಲೋ ಆ ಥರ ಹಾಕ್ಬಿಡ್ತೀನಿ. ನೋಡಿ ಇಲ್ಲಿ ಇದಾವಲ್ಲ, ಇವೆಲ್ಲ ಕೆಳಗಡೆ ಇಟ್ಟಿದ್ವಿ ನಾವು, ಅದಕ್ಕೆ ಇವನ್ನೊಂದು ಸ್ವಲ್ಪ ಜಾಗ ಹೈಟಲ್ಲಿ ಬರೋಂಗೆ ಮಾಡ್ಕೋಬೇಕು. ಆಮೇಲೆ ಇದು ಹೂವು ಅಲ್ಲಿ ಗುಂಪಲ್ಲಿದ್ದಾಗ ಹೂವು ಆಗಿ ಉದುರೋಗಿದೆ ಅನಿಸುತ್ತೆ, ಅದಕ್ಕೆ ತೊಟ್ಟು ಆ ಥರ ಇದೆ ಅದು. ಇದು ಸೀಡ್ಸ್ ಏನು ಇದಾಗಿಲ್ಲ, ಬರೀ ತೊಟ್ಟು ಮಾತ್ರ ಈ ಥರ ಅಗಲವಾಗಿದೆ, ಉದುರೋಗಿರುತ್ತೆ ಅದೆಷ್ಟು ಕತೆ ಹೂವು. ಆಮೇಲೆ ಇಲ್ಲಿ ನಾಟಿವೇ ಜಾಸ್ತಿ ಇಲ್ಲಿರೋದು, ಪಿಂಕು ಆಮೇಲೆ ವೈಟು ಆಮೇಲೆ ರೆಡ್ಡು ಇಷ್ಟು ಇದ್ದಾವೆ. ಇಲ್ಲಿ 4 ಗಿಡ ಇದ್ದಾವೆ ಒಟ್ಟು. 4 ಗಿಡನೂ ಇವನ್ನ ಇವತ್ತು 3 ಸಿಮೆಂಟ್ ಪಾಟು, ಒಂದು ಬಕೆಟ್ ಇದೆ. ಆ ಬಕೆಟು ಸ್ವಲ್ಪ ಹಳೇದಾಗಿದೆ, ಆದ್ರೂ ಒಡೆದೇನು ಹೋಗಿಲ್ಲ, ಅದರಿಂದ ಅದನ್ನು ರಿಪೋರ್ಟ್ ಮಾಡಿಲ್ಲ. ಇವೆಲ್ಲ ನೋಡಿ, ಇದೊಂದು, ಇವು 4 ಇದ್ದಾವೆ, ಒಂದು ಜಾಗ ಸೇರಿಸ್ಬೇಕು. ಆಮೇಲೆ ಇವು ರೈನ್ ಲಿಲ್ಲಿ ಬಾಡಿರೋ ಹೂವು ಎಲ್ಲ ತೆಗಿಬೇಕು, ಮಳೆ ಇಲ್ವಲ್ಲ 2 ದಿನ, ಮತ್ತು ಹೂವು ಕಮ್ಮಿ ಆಗ್ಬಿಡುತ್ತೆ, ಬಾಡೋಗಿದೆ ಅದರ ಅರಳಿರೋ ಹೂವು. ಅವನ್ನು ತೆಗೆದ್ರೆ ಮತ್ತೆ ಮಳೆ ಬಂದಾಗ ಮತ್ತೆ ಹೂವು ಆಗುತ್ತೆ. ಇಲ್ಲಿ ಕಣಗಿಲೆ ಗಿಡ ಅಂತೂ ತುಂಬ ಹೈಟು ಬೆಳೆದ್ಬಿಟ್ಟಿದ್ದಾವೆ. ಇವಾಗ ಹೂವನೂ ಇದ್ದಾವೆ. ಆಮೇಲೆ ಎಲೆಗಳೆಲ್ಲ ಆರೋಗ್ಯವಾಗೇ ಇದ್ದಾವೆ. ಅದಕ್ಕೆ ನಾನು ಇದನ್ನು ಕಟ್ ಮಾಡೋಕ್ಕೆ ಹೋಗಿಲ್ಲ. ಯಾವಾಗಲೂ ಮಳೆಗಾಲ ಬಂದಾಗ ಬೇಕಾದ್ರೆ ಕಟ್ ಮಾಡೋಣ ಆಯಿತು, ಇವು ಹೂವು ಎಲ್ಲ ಆಗೋಗಲಿ ಅಂತ ಸುಮ್ಮನೆ ಇದ್ದೀನಿ. ಅದು ಬೇರೆ ಎಲೆಗಳಿಗೆ ಬೆಸ್ಟ್ ಅಟ್ಯಾಕ್ ಕಮ್ಮಿ ಆಗೋಯ್ತಲ್ವ, ನಾನು ದಿನ ತೆಗೆದು ತೆಗೆದು ಅದರಿಂದ ಇವನ್ನ ಜಾಸ್ತಿ ಬೆಸ್ಟ್ ಇದ್ದಿದ್ದರೆ ಕಟ್ ಮಾಡ್ತಾಯಿದ್ದೆ, ಇಲ್ವಲ್ಲ ಅಂತ ಸುಮ್ಮನೆ ಇದ್ದೀನಿ. ಇಲ್ಲಿ ನಂದಿ ಬಟ್ಲು ಗಿಡ ಅವೆಲ್ಲ ಇಲ್ಲಿ ಚೆನ್ನಾಗಾಗಿದ್ದಾವೆ ನೋಡಿ. ಇದು ಮೇಲಿಟ್ಟಾಗ ಒಂಥರ ಡಲ್ಲಾಗಿತ್ತಲ್ಲ, ಇದ್ರ ಕಟಿಂಗೇ ಇಟ್ಟಿರೋದು, ಇವಾಗ ಹೂವು ಬಿಟ್ಟಿರೋದು. ಮೊನ್ನೆ ವಿಡಿಯೋದಲ್ಲಿ ನಿಮಗೆ ತೋರಿಸಿದೆ. ಮಧುಮಾಲತಿ ಇದಕ್ಕೊಂಚೂರು ಗೊಬ್ಬರ ಜಾಸ್ತಿ ಬೇಕಾ ಅನಿಸುತ್ತೆ, ಫೀಡಿಂಗ್ ಜಾಸ್ತಿ ಬೇಕು ಅದಕ್ಕೆ. ನೋಡಿ, ಇದ್ರ ಬಕೀಟ್ ತುಂಬ ಇತ್ತು ಲಿಕ್ವಿಡ್ಡು, ಅಕ್ಕಿ ತೊಳೆದ ನೀರು, ಆಮೇಲೆ ಬಾಳೆಹಣ್ಣು ಸಿಪ್ಪೆ, ಮಾವಿನ ಹಣ್ಣಿನ ಸಿಪ್ಪೆಗಳು, ಇದು ಹಲಸಿನ ಹಣ್ಣಿನ ಬೀಜ ಎಲ್ಲ ಏನೇನೋ ಇರುತ್ತೋ ನಾನೆಲ್ಲ ಹಾಕಿ ಅಕ್ಕಿ ತೊಳೆದ ನೀರು ಹಾಕಿ ಸುಮಾರು 20 ದಿನ ಆಗಿತ್ತು. ಬೆಲ್ಲ ಹಾಕಿರೋದ್ರಿಂದ ಒಂಚೂರು ಸ್ಮೆಲ್ ಬಂದಿಲ್ಲ, ಅದು ಚೆನ್ನಾಗೇ ಇದೆ. ತುಂಬ ತುಂಬ ಮೆತ್ತಗಾಗಿದೆ, ಕೊಳೆತ್ಬಿಟ್ಟು ಅದು ಲಿಕ್ವಿಡ್ ಕೂಡ ಈ ಥರ ತುಂಬ ಮೆತ್ತಗಾದಾಗ ನಮಗೆ ತಿಕ್ಕಾಗಿ ಬರುತ್ತೆ ನೋಡಿ. ಹಲಸಿನ ಬೀಜ ಕೂಡ ಯಾವ ಥರ ಆಗೋಗಿದೆ, ಹಿಟ್ಟಿಟ್ಟು ಥರ ಆಗೋಗಿದೆ. 20 ದಿನ ಆಯ್ತಲ್ವ, ಬೆಲ್ಲದಲ್ಲಿ ಚೆನ್ನಾಗಿ ಪರ್ಮೆಂಟೇಷನ್ ಆಗಿಬಿಟ್ರೆ ಈ ಥರ ಮೆತ್ತಗಾಗೋಗುತ್ತೆ, ಸಿಪ್ಪೆ ಆಗಲಿ ಬೀಜ ಆಗಲಿ. ಇವಾಗ ಈ ಥರ ಮಾಡ್ಕೊಂಡು ನಾನು ಒಂದು ಸ್ವಲ್ಪ ನೀರು ಹಾಕಿ ತೊಳಿತೀನಿ, ಜಾಸ್ತಿ ಏನು ಹಾಕಲ್ಲ, ಯಾಕೆಂದರೆ ಲಿಕ್ವಿಡ್ ಜಾಸ್ತಿಯೇ ಇದೆ. ಅವತ್ತು ನಾನು ಒಬ್ಬಳೇ ಬಂದಿದ್ದೆ, ಯಾಕೆಂದ್ರೆ ನಮ್ಮ ಅಳಿಯಂಗೆ ಹುಷಾರಿರಲಿಲ್ಲ, ಅದರಿಂದ ನಾನೇ ಹಾಕ್ಬಿಟ್ಟು ಇವಾಗ ಮಳೆ ಮತ್ತೆ ನಾಳೆ ಮಳೆ ಬಂದರೆ ಕಷ್ಟ ಆಗುತ್ತೆ ಅಂತೇಳಿ ಹಾಕೋಣ ಅಂತ ಬಂದೆ. ಅಷ್ಟೊತ್ತಿಗೆ ನನ್ನ ಮೊಮ್ಮಗನಿಗೆ ಕಾಲೇಜಿಲ್ಲ ಅಂತ ಬಂದ. ಅವನು ನಾನು ಅವನೊಂದು ಕಡೆ ನಾನೊಂದು ಕಡೆ ಸೇರಿಸಿ ಹಾಕಿದ್ದಾಯಿತು. ಯಾವ ಥರ ಕೊಡ್ತೀವಿ ಏನು ಎಲ್ಲ ಅಂತ ತೋರಿಸ್ತೀನಿ. ಈ ಥರ ನಾವು 20 ದಿನ ಇಟ್ಟರೂ ಲಿಕ್ವಿಡ್ ಚೆನ್ನಾಗೇ ಇರಬೇಕು, ವಾಸನೆ ಬರಬಾರ್ದು, ಕಪ್ಪು ಬೂಜು ಬರಬಾರ್ದು ಅಂತಂದರೆ ನಾವು ಬೆಲ್ಲ ಹಾಕಲೇಬೇಕು. ಬೆಲ್ಲ ಹಾಕಿದಷ್ಟು ಅದು ಚೆನ್ನಾಗಿರುತ್ತೆ. ಅದರಿಂದ ನಾನು ಯಾವಾಗಲೂ ಹೇಳೋದು, 1 ಚಮಚ 2 ಚಮಚ ಬೆಲ್ಲ ಹಾಕಿ ನೀವು ಇಡೋದ್ರಿಂದ ಈ ಮಳೆಗಾಲದಲ್ಲಿ ಕೂಡ ನಾವು ಅದನ್ನು ಒಂದು 20 ದಿನ ತಿಂಗಳು ಶೇಖರಣೆ ಮಾಡ್ಕೊಂಡು ಇಟ್ಕೋಬೋದು. ಇದು ನೋಡಿ, ಇದು ಫುಲ್ಲು ಟಬ್ ತುಂಬ ಬಂದಿದೆ, ಆಮೇಲೆ ತಿಕ್ಕಾಗಿದೆ ಲಿಕ್ವಿಡು. ತಿಕ್ಕಾಗಿರೋದನ್ನು ನಾನು ಇವಾಗ ಸ್ವಲ್ಪ ಸ್ವಲ್ಪ ಕೊಟ್ಟರು ಕೂಡ ಸ್ವಲ್ಪ ಜಾಸ್ತಿ ತಿಕ್ಕಾಗೆ ಕೊಡೋಣ ಅಂತ ಯಾವಾಗಲೂ ಒಂದು 20 ಲೀಟ್ರಿಗೆ ಒಂದು ಜಗ್ಗು ಹಾಕ್ತಿದ್ನಲ್ವ, ಈ ಸರಿ 2 ಜಗ್ಗು ಹಾಕ್ತಾಯಿದ್ದೀನಿ. ಯಾಕೆಂದರೆ 10 ಲೀಟ್ರಿಗೆ ಒಂದು ಜಗ್ಗು ಥರ ಹಾಕ್ತಾಯಿದ್ದೀನಿ. ನಾವೇ ಮಾಡೋ ಲಿಕ್ವಿಡ್ ಆಗಿರೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕಿದ್ರೂ ಏನೂ ಆಗೋಲ್ಲ. ಕಮ್ಮಿ ಹಾಕಿದ್ರೆ ಕಮ್ಮಿ ಏನಾಗಲ್ಲ, ಹೆಚ್ಚು ಹಾಕಿದ್ರೂ ಏನೂ ಆಗೋಲ್ಲ, ಜಾಸ್ತಿನೂ ಒಂದು ಸ್ವಲ್ಪ ಜಾಸ್ತಿ ಬಿದ್ರೂ ಏನಾಗಲ್ಲ. ಆದ್ರೂ ನಾನು ಎಲ್ಲ ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ಕೊಟ್ಟು ಇನ್ನೂ ಒಂದು ಬಕೆಟ್ ಮಿಕ್ಕಿದೆ. ಇನ್ನೊಂದು ಸರಿ ಯಾವಾಗಾದ್ರು ಮಳೆ ಬರದೇ ಇದ್ದಾಗ ಅದನ್ನು ಹಾಕ್ಕೊಂಡ್ರೆ ಆಯಿತು ಅಂಥೇಳಿ ಸೋಸ್ಬಿಟ್ಟು ಇಟ್ಬಿಟ್ಟಿದ್ದೀನಿ. ಸೋಸಿರೋದೆಲ್ಲ ನಾನು ಪಾಟ್ಗಳಾಗೆ ಯಾವ್ಯಾವ ಪಾಟ್ಗೆ ಬೇಕು ಅನಿಸುತ್ತೋ ಆ ಪಾಟಲ್ಲಿ ಒಂಚೂರು ಮಣ್ಣು ತೆಗೆದು ಸೈಡಲ್ಲಿ ಇಟ್ಬಿಟ್ಟು ಮೇಲೆ ಮಣ್ಣು ಹಾಕ್ಬಿಡ್ತೀನಿ. ಇಲ್ಲ ಅವನು ಹಾಕ್ತಾನೆ ನೀರು, ಯಾವಾಗಲೂ ಅವ್ನು ತುಂಬ ನಿಧಾನ ನೀರು ಹಾಕೋದು. ಅದಕ್ಕೆ ಅವನು ಹಿಂದೆ ಇರೋ ಪಾಟ್ಗಳಿಗೆಲ್ಲ ಅವ್ನಿಗೆ ಹಾಕಾಕ್ಬಿಟ್ಟೆ. ನೋಡಿ ಎಷ್ಟು ನಿಧಾನವಾಗಿ ಹಾಕ್ತಾನೆ ಅಂದರೆ, ಮಣ್ಣೇನಾದ್ರು ನೋವಾಗುತ್ತೇನೋ ಮಣ್ಣಿಗೆ ಅನ್ನೋರ ಥರ ಹಾಕ್ತಾರೆ, ಅಭ್ಯಾಸ ಇಲ್ವಲ್ಲ ಅದರಿಂದ. ನಾನು ಅಲ್ಲಿಗೂ ಬೇಗ ಬೇಗ ಹಾಕು, ಇಲ್ಲಾಂದರೆ ಲೇಟಾಗುತ್ತೆ ಅಂತ ಹೇಳ್ದೆ. ನಾನು ಅದಾದಮೇಲೆ ಅವನೊಬ್ಬನಿಗೆ ಆದರೆ ಲೇಟಾಗುತ್ತೆ ಅಂತೇಳ್ಬಿಟ್ಟು ಹಿಂದ್ಗಡೆ ಇರೋವಕ್ಕೆ ಅವ್ನು ಬಕೆಟ್ ತಗೊಂಡೋಗಿ ಹಾಕ್ತಾಯಿದ್ದ. ನನಗೆ ಬಕೆಟ್ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಬಕೆಟಿಂದನೇ ಜಗ್ ತೊಗೊಂಡು ಮುಂದೆ ಮುಂದೆ ಇರೋದು ಒಂದು ಕಾಲು ಭಾಗ ಸಾಲು ಅಷ್ಟಷ್ಟಕ್ಕೆ ಹಾಕ್ಕೊಂಡು ಹೋಗ್ತಿದ್ದೆ. ಹಿಂದ್ಗಡೆಯಿಂದ ಅವನು ಹಾಕ್ಕೊಂಬರ್ತಿದ್ದ. ಈ ಥರ ಹಾಕ್ಕೊಂಡ್ರು ಸುಮಾರು 10 ಗಂಟೆ ಆಯಿತು. ನಾವು 7 ಗಂಟೆಗೆ ಬಂದಿದ್ದು. ನಾನು 7 ಗಂಟೆಗೆ ಗುಡಿಸಿ ಕ್ಲೀನ್ ಮಾಡಿ ಎಲ್ಲ ಮಾಡೋ ಅಷ್ಟೊತ್ತಿಗೆ 9 ಗಂಟೆ. ನಾವೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಫಿಲ್ಟ್ರು ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಕ್ಕೆ ಇನ್ನು 1-1.5 ಗಂಟೆ ಮೇಲೇ ಆಯಿತು ಹಾಕೋದು. ಫಿಲ್ಟ್ರೇನೋ ಸ್ವಲ್ಪ ಹೊತ್ತು ಆಗುತ್ತೆ, ಆಮೇಲೆ ಹಾಕೋದೇ ಜಾಸ್ತಿ ಆಗುತ್ತೆ. ಅದು ಅಲ್ಲದೆ ಸ್ವಲ್ಪ ಸ್ವಲ್ಪನೇ ಈ ಥರ ಜಾಸ್ತಿ ಹಾಕಲ್ಲ, ಯಾಕೆಂದರೆ ಇವತ್ತು ಸಾಯಂಕಾಲ ಮಳೆ ಬಂದರೆ ಅದು ವೇಸ್ಟ್ ಆಗಬಾರ್ದಲ್ಲ ಇಷ್ಟು ದಿನದ್ದು ಅಂತೇಳಿ ಹಾಕಿದ್ದೀನಿ. ಎಲ್ಲ ಹಾಕಿದ್ಮೇಲೆ ಇಲ್ಲಿ ಓಡಾಡಿದ್ವಲ್ಲ ಅಂತೇಳ್ಬಿಟ್ಟು ಅದು ಎಲ್ಲ ತೊಳೆದಿದ್ದೀನಿ. ಎಲ್ಲೆಲ್ಲಿ ಓಡಾಡಿದ್ದೀವೋ ಅಲ್ಲೆಲ್ಲ ತೊಳೆದಿದ್ದೀವಿ. ತೊಳೆದ್ಬಿಟ್ಟು ನೋಡಿ ಇಷ್ಟು ಪಾಟ್ಗಳಿಗೂ ಇಬ್ಬರು ಸೇರಿ ಹಾಕಿದ್ದಾಯಿತು. ತುಂಬ ದಿನ ಆಗಿತ್ತಲ್ವ, ನೋಡಬೇಕಿನ್ನು. ಇವತ್ತು ಮಳೆ ಬಂದಿಲ್ಲ, ಇವತ್ತೊಂದಿನ ಮಳೆ ಬಂದಿಲ್ಲ ಅಂದರೆ ಗಿಡಗಳು ಅವಕ್ಕೆ ಪೂರ್ತಿ ಸಿಗುತ್ತೆ ನಾವು ಹಾಕಿರೋ ಲಿಕ್ವಿಡ್ ಎನರ್ಜಿ. ನೋಡಬೇಕು. ಅದಾದಮೇಲೆ ದಾಸವಾಳನೂ ಇಟ್ಟಿದ್ದೀನಿ, ನಾಳೆ ವಿಡಿಯೋದಾಗ ತೋರಿಸ್ತೀನಿ ಯಾವ ಥರ ಇಟ್ಟಿದ್ದೀನಿ ಅಂತ. ನಮಸ್ತೆ.